ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಯಸದೇ ನೀ ಬಂದೆ ಭಾಗ 26. ಅಪ್ಪ ಮಗಳ ಮುಖಾಮುಖಿ. ಜಯಂತಿಯ ಮನೆಗೆ ಹೋಗಿದ್ದ ಸಿದ್ಧಾಂತ್ನ ವಿಷಯವನ್ನು ಮಗಳಿಗೆ ಹೇಳಲು ಪೆನ್ ಡ್ರೈವ್ನೊಂದಿಗೆ ಕಾದಿದ್ದಾರೆ ರಾಜಶೇಖರ್. ಅವರಿಗೆ ಒಂದು ಮಾತಾಡಲು ಅವಕಾಶ ಕೊಡದೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನು ಕೇಳಿ ಅವರ ಮುಖದಲ್ಲಿ ಬೆವರಿಳಿಸಿ, ಯಾಕಪ್ಪ ಬೆವರ್ತಾ ಇದ್ದೀರಾ, ಫ್ಯಾನ್ ಹಾಕ್ಲಾ ಅಥವಾ AC ಹಾಕ್ಲಾ ಎಂದು ಕೇಳುತ್ತಾಳೆ ಸನಿಹಾ. ಆಗ್ಲೇ ಅಮ್ಮ 2-3 ಸಲ ಕಾಲ್ ಮಾಡಿದ್ದಾರೆ, ನಾನು ರಿಸೀವ್ ಮಾಡಿಲ್ಲ. ಬರೋದು ಲೇಟ್ ಆಗುತ್ತೆ, ಗಾಬರಿ ಆಗಬೇಡ ಅಂತ ಮೆಸೇಜ್ ಹಾಕಿದ್ದೀನಿ. ಸನಿಹಾ ಅವನಿಂದ ಬಿಡಿಸಿಕೊಂಡು ಮನೆಗೆ ಹೊರಟಳು. ಬಾಗಿಲ ಬಳಿ ತಲುಪುತ್ತಲೇ, ಸಿದ್ಧಾಂತ್, ನಾನೇನೋ ಇಲ್ಲಿ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ ಅನ್ನಿಸ್ತಾ ಇದೆ, ಅದನ್ನು ನಾನು ಬರುವವರೆಗೂ ಜೋಪಾನವಾಗಿ ಇಟ್ಕೋ. ಅವಳು ತಂದ ಕಾಗದ ಪತ್ರಗಳನ್ನೆಲ್ಲ ಆಗಲೇ ನೋಡಿ ಅವಳಿಗೆ ಹಿಂದಿರುಗಿಸಿದ್ದ ಸಿದ್ಧಾಂತ್ ಅದನ್ನಾಗಲೇ ಬ್ಯಾಗ್ನ ಒಳಗೆ ಇಟ್ಟುಕೊಂಡಿದ್ದಳು. ಆ ಬ್ಯಾಗನ್ನು ಹಾಗೆ ತೆಗೆದುಕೊಂಡು ಹೊರಟಿದ್ದಳು, ಬೇರೇನೂ ತಂದಿರಲಿಲ್ಲ. ಅವಳ ಸೆಲ್ ಫೋನ್ ಅವಳ ಕೈಯಲ್ಲೇ ಇತ್ತು. ಏನಾದರೂ ಬಿಟ್ಟಿದ್ದೀಯಾ? ನಂಗೇನೂ ಕಾಣಿಸ್ತಾ ಇಲ್ಲ, ಅವನು ಪ್ರಾಮಾಣಿಕವಾಗಿ ಉತ್ತರಿಸಿದ್ದ. ಅಲ್ಲೆಲ್ಲ ಹುಡುಕಬೇಡ, ಅದು ನಿಂಗೆ ಹುಡುಕಿದ್ರೆ ಸಿಗುವಂಥ ವಸ್ತು ಅಲ್ಲ, ಅದು ನನ್ನ ಹಾರ್ಟ್. ಅದನ್ನು ನಿನ್ನ ಹತ್ತಿರಾನೇ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ. ನಾನು ಬರುವ ತನಕ ಜೋಪಾನವಾಗಿ ಕಾಪಾಡು. ತುಂಟತನದಿಂದ ಅವನಲ್ಲಿ ಹೇಳಿದ್ದಳು ಸನಿಹಾ. ನೀನು ಇಷ್ಟು ದೊಡ್ಡ ಕಳ್ಳಿ ಅಂತ ನನಗೆ ಗೊತ್ತಿರಲಿಲ್ಲ ಸಾನು. ನಿನ್ನ ಹಾರ್ಟ್ ಇಲ್ಲಿ ಕೊಟ್ಬಿಟ್ಟು ನನ್ನ ಹಾರ್ಟನ್ನು ಕದ್ಕೊಂಡು ಹೋಗ್ತಾ ಇದ್ದೀಯಾ ಅಂದರೆ ನಾವಿಬ್ಬರು ಪರಸ್ಪರ ಹಾರ್ಟ್ನ ಎಕ್ಸ್ಚೇಂಜ್ ಮಾಡ್ಕೊಂಡ ಹಾಗಾಯಿತು, ಅವನು ನಗುತ್ತಾ ಅವಳಿಗುತ್ತರಿಸಿದ್ದ. ಸಾನು, ನಾನವತ್ತೇ ನಿನ್ನ ಖರ್ಚಿಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ನಲ್ಲ, ನಿನ್ನ ಅಕೌಂಟ್ ನಂಬರ್ ಕೊಡು, ದುಡ್ಡು ಟ್ರಾನ್ಸ್ಫರ್ ಮಾಡ್ತೀನಿ. ಅವಳು ನಂಬರ್ ಕೊಟ್ಟ ತಕ್ಷಣ ಗೂಗಲ್ ಪೇಯಲ್ಲಿ ಅವನ ಅಕೌಂಟ್ನಿಂದ ಅವಳ ಅಕೌಂಟಿಗೆ ದುಡ್ಡು ಟ್ರಾನ್ಸ್ಫರ್ ಮಾಡಿದ. Thanks Siddhant, 5,000 ರೂಪಾಯಿ ಯಾಕೆ ಹಾಕಿದ್ಯಾ? ಅಷ್ಟೊಂದೇನು ಬೇಕಾಗಿರಲಿಲ್ಲ. ತಿಂಗಳ ಖರ್ಚಿಗೆ ಒಟ್ಟಿಗೆ ಕೊಟ್ಬಿಡ್ತೀನಿ. ನಾನು ಮರೆತರೂ ಯಾವಾಗ ಬೇಕಾದರೂ ನೀನು ನನ್ನ ಹತ್ರ ಕೇಳಬಹುದು. ಅವನಿಂದ ಬೀಳ್ಕೊಂಡು ತಂದೆಯಲ್ಲಿ ಏನೆಲ್ಲ ಪ್ರಶ್ನೆ ಮಾಡಬೇಕೆಂದುಕೊಂಡು ಯೋಚಿಸುತ್ತಾ ಮನೆಗೆ ಬಂದಿದ್ದಳು ಸನಿಹಾ. ತಂದೆಯಲ್ಲಿ ಕೇಳಿದರೆ ಸುಳ್ಳೇ ಹೇಳಬಹುದು. ಆಗ ದಾಖಲೆಗಳನ್ನು ತೋರಿಸಬೇಕು. ದಾಖಲೆಗಳನ್ನು ತೋರಿಸಿದಾಗ ಸತ್ಯ ಒಪ್ಪಿಕೊಳ್ಳಲೇಬೇಕಲ್ಲ ಅವಳ ಮನಸ್ಸು ಯೋಚಿಸುತ್ತಿತ್ತು. ಹೌದು, ಈಗ 2-3 ದಿನಗಳಿಂದ ತನ್ನನ್ನು ಫಾಲೋ ಮಾಡಿಕೊಂಡು ಬರುತ್ತಿದ್ದ ವ್ಯಕ್ತಿಯನ್ನು ಕಾಣಿಸಲಿಲ್ಲ ಸನಿಹಾಗೆ. ಆದ್ದರಿಂದಲೇ ಇಂದು ಧೈರ್ಯವಾಗಿ ಸಿದ್ಧಾಂತ್ನ ಮನೆಗೆ ಹೋಗಿದ್ದಳು. ಅಥವಾ ತಂದೆ ಅವನ ಬದಲು ಬೇರೆ ಯಾರನ್ನಾದರೂ ತನ್ನನ್ನು ಫಾಲೋ ಮಾಡಲು ಕಳುಹಿಸಿದ್ದಾರಾ, ಅದು ಗೊತ್ತಾಗುತ್ತಿಲ್ಲ. ಇತ್ತ ರಾಜಶೇಖರ್ ಅವರ ಬಳಿಯೂ ಸಿದ್ಧಾಂತ್ ಜಯಂತಿಯ ಮನೆಗೆ ಹೋಗಿದ್ದು ಮಾತ್ರವಲ್ಲ, ಅವಳೊಂದಿಗೆ ಫೋನ್ನಲ್ಲಿ ಸಂಭಾಷಣೆ ಮಾಡಿದ್ದು ಜಯಂತಿಯ ಕಾಲ್ ಲಿಸ್ಟ್ ಮೂಲಕ ಸಿಕ್ಕಿತ್ತು. ಮಗಳನ್ನು ಸಿದ್ಧಾಂತ್ನಿಂದ ದೂರ ಮಾಡಲು ಇವಿಷ್ಟು ಸಾಕು ಎಂದಂದುಕೊಂಡಿದ್ದರು ರಾಜಶೇಖರ್. ರಾಜಶೇಖರ್ ಅವರು ಕೂಡ ಇಂದು ಮಗಳ ಬಳಿ ಈ ಎಲ್ಲ ವಿಚಾರಗಳನ್ನು ಮಾತಾಡಬೇಕೆಂದು ಮಧ್ಯಾಹ್ನವೇ ಮನೆಗೆ ಬಂದಿದ್ದರು. ಸುಲೋಚನಾ ಅವರ ಬಳಿ, ಇವತ್ತು ಶನಿವಾರ ಅಲ್ವಾ, ಸಾನು ಇನ್ನೂ ಕಾಲೇಜಿಂದ ಬಂದಿಲ್ವಾ ವಿಚಾರಿಸಿದಾಗ ಅವಳಿಗಿವತ್ತು ಕಾಲೇಜಲ್ಲಿ ಕ್ಲಾಸ್ ಬಿಡುವುದು ಲೇಟಾಗುತ್ತಂತೆ ಎಂದು ಹೇಳಿ ಸನಿಹಾ ಕೊಟ್ಟ ಕಾರಣವನ್ನು ಹೇಳಿದ್ದರು ಸುಲೋಚನಾ.
ಅವಳು ಬಂದಾಗ ನನ್ನ ರೂಮ್ಗೆ ಕಳಿಸು, ಅವಳತ್ರ ಸ್ವಲ್ಪ ಮಾತಾಡೋದಿದೆ ಎಂದು ಹೇಳಿ ರಾಜಶೇಖರ್ ಅವರು ತಮ್ಮ ರೂಮಿಗೆ ಹೋಗಿದ್ದರು. ಆಯ್ತು, ಬಂದಾಗ ಅವಳತ್ರ ಹೇಳ್ತೀನಿ ಎಂದು ಉತ್ತರಿಸಿದ್ದರು ಸುಲೋಚನಾ. ಮನೆಗೆ ಬಂದು ತಲುಪುತ್ತಲೇ ತಾಯಿಯಿಂದ ವಿಷಯ ತಿಳಿದ ಸನಿಹಾ ತನಗೆ ತಾನೇ ಹೇಳಿಕೊಂಡಳು. ಅಂದರೆ ತಾನಿವತ್ತು ಈಶ್ವರ್ ಅಂಕಲನ್ನು ಮೀಟ್ ಮಾಡಿದ್ದು ತಂದೆಗೆ ಗೊತ್ತಾಯ್ತಾ ಅಥವಾ ಸಿದ್ಧಾಂತ್ ಮನೆಗೆ ಹೋಗಿದ್ದು ಗೊತ್ತಾಯ್ತಾ? ತಂದೆ ಯಾಕಾಗಿ ತನ್ನನ್ನು ಬರಹೇಳಿದ್ದಾರೆ ಗೊತ್ತಾಗುತ್ತಿಲ್ಲ ಅವಳಿಗೆ. ಅವಳೆದೆ ಈಗ ವೇಗವಾಗಿ ಹೊಡೆದುಕೊಳ್ಳುತ್ತಿತ್ತು. ತಂದೆಯ ರೂಮ್ನತ್ತ ಹೊರಟಳು ಸನಿಹಾ. ಸಾನು, ನಾನು ನಿನ್ನತ್ರ ಸ್ವಲ್ಪ ಮಾತಾಡಬೇಕಾಗಿತ್ತು, ಕೂತ್ಕೋ ಬಾ. ಅವರ ರೂಮ್ನಲ್ಲಿದ್ದ ಸೋಫಾ ಮೇಲೆ ಕುಳಿತಳು ಸನಿಹಾ. ಸಾನು, ಆವತ್ತೊಂದಿನ ನಿನ್ನ ಫ್ರೆಂಡ್ ಮನೆಗೆ ಹೋಗಿ ಬಂದಿಯಲ್ಲ, ಅಂದು ಸಿದ್ಧಾಂತ್ ನಿನ್ನ ಹಿಂಬಾಲಿಸಿಕೊಂಡು ಬಂದಿದ್ದ ಅಂತ ನಂಗೆ ಗೊತ್ತಾಗಿದೆ. ಆದರೂ ನೀನು ಅವನ ಹತ್ರ ಮಾತಾಡದೆ ಅವನಿಂದ ಅಂತರ ಕಾಪಾಡ್ತಾ ಇದ್ದೀಯಾ ಅಂತಾನೂ ಗೊತ್ತಾಗಿದೆ. ಒಳ್ಳೆ ಕೆಲಸನೇ ಮಾಡಿದ್ದೀಯಾ ಮಗಳೇ. ಅವನಾವತ್ತು ನಿಮ್ಮ ಮದುವೆ ದಿನ ನಮ್ಮ ಮುಂದೆ ಹೇಳಿದ್ದೆಲ್ಲ ಸುಳ್ಳು. ಸಿದ್ಧಾಂತ್ ಜೊತೆ ನಿನ್ನ ಮದುವೆ ಮಾಡಿ ನಿಂಗೆ ತುಂಬ ದೊಡ್ಡ ಮೋಸ ಮಾಡಿಬಿಟ್ನಮ್ಮ. ಮಗಳ ಬಳಿ ಹೇಳಿ ಬೇಸರಿಸಿಕೊಂಡರು ರಾಜಶೇಖರ್. ತಂದೆ ಇಂದು ಬೆಣ್ಣೆಯ ಮಾತಿಂದ ತನ್ನನ್ನು ಮರುಳು ಮಾಡಲು ಪ್ರಯತ್ನಿಸುವುದು ಕಂಡು ಸನಿಹಾಗೆ ಎಲ್ಲಿಲ್ಲದ ಸಿಟ್ಟು ಬಂದಿತ್ತು. ಅವಳೀಗ ಸಿಡಿದು ಹೇಳಿದಳು, ಅಪ್ಪ, ನೀವೀಗ ನನ್ನತ್ರ ಸುಳ್ಳು ಹೇಳ್ತಾ ಇದ್ದೀರಾ? ಆವತ್ತು ಸಿದ್ಧಾಂತ್ ಹೇಳಿದ್ದು ಯಾವುದೂ ಸುಳ್ಳಲ್ಲ, ಎಲ್ಲಾನೂ ಸತ್ಯ. ನೀನು ತಪ್ಪು ತಿಳ್ಕೊಂಡಿದ್ದೀಯಮ್ಮ. ನಿಂಗೆ ನಿಮ್ಮಪ್ಪನ ಮಾತಿನ ಮೇಲೆ ನಂಬಿಕೆ ಇಲ್ವಾ? ಅಪ್ಪ, ನಂಗೂ ನೀವು ಹೇಳ್ತಿರೋದೇ ಸತ್ಯ ಆಗಿರಲಿ ಅಂತ ಆಸೆ ಇದೆ. ಹಾಗಾದರೆ ನಾನು ಕೆಲವು ಕ್ವಶನ್ಗಳನ್ನು ಕೇಳ್ತೀನಿ, ಅದಕ್ಕೆ ನೀವು ಸರಿಯಾಗಿ ಉತ್ತರ ಹೇಳಬೇಕು. ಅದಕ್ಕೆ ಬೇಕಾದ ದಾಖಲೆಗಳನ್ನು ಕೊಡಿ. ನಾನು ಸಿದ್ಧಾಂತ್ ಹತ್ರ ಹೋಗಿ ಆ ದಾಖಲೆಗಳನ್ನು ತೋರಿಸಿ ಅವನು ಹೇಳಿದ್ದು ಸುಳ್ಳು ಅಂತ ಪ್ರೂವ್ ಮಾಡಿಕೊಂಡು ಬರ್ತೀನಿ ಎಂದು ಹೇಳಿ ತಂದೆಯ ಮುಖವನ್ನು ನೋಡಿದಳು ಸನಿಹಾ. ಅವರು ಬಿಟ್ಟ ಕಣ್ಣಿಂದ ಇವಳೇನು ಹೇಳುತ್ತಿದ್ದಾಳೆ ಎಂದು ಅರ್ಥವಾಗದವರಂತೆ ಮಗಳನ್ನೇ ನೋಡುತ್ತಿದ್ದರು. ಅಪ್ಪ, ಸಿದ್ಧಾಂತ್ ಆವತ್ತು ಅವನ ತಂದೆ ರಾಜೀವ್ ಚಂದ್ರಶೇಖರ್ ಅವರ ಪ್ರಾಪರ್ಟಿ ನೀವು ನಿಮ್ಮ ಬಿಸ್ನೆಸ್ಗೆ ಬಳಸಿಕೊಂಡು ಅವರಿಗೆ ಮೋಸ ಮಾಡಿದ್ದೀರಿ ಅಂತ ಅಲ್ವಾ ಹೇಳಿದ್ದು? ಅಪ್ಪ, ನೀವು ಯಾವ ಇಸವಿಯಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದು? ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಾದ್ರೆ ಎಲ್ಲಿಂದ ಬಂಡವಾಳ ಹಾಕಿದ್ರಿ ಅಂತ ನನಗೆ ವಿವರಿಸಿ ಹೇಳಿ. ಅಪ್ಪ, ನೀವು ಎಲ್ಲಿಂದ ಲೋನ್ ತಗೊಂಡ್ರಿ ಅಥವಾ ನಿಮಗೆ ಯಾರು ಫೈನಾನ್ಸ್ ಮಾಡಿದ್ರು? ಅದಕ್ಕೆಲ್ಲ ದಾಖಲೆ ಪತ್ರಗಳು ಇರಬೇಕಲ್ವಾ? ಅದನ್ನು ನನ್ನತ್ರ ಕೊಡಿ. ಅದನ್ನು ಇಟ್ಕೊಂಡು ಸಿದ್ಧಾಂತ್ ಬಳಿ ತೋರಿಸಿ ಹೇಳ್ತೀನಿ, ನಮ್ಮಪ್ಪ ಯಾವುದೇ ತಪ್ಪು ಮಾಡಿಲ್ಲ, ನೀನೇ ಸುಳ್ಳು ಹೇಳ್ತಾ ಇದ್ದೀಯಾ ಅಂತ. ಇನ್ನೊಂದೇನು ಗೊತ್ತಾ ಅಪ್ಪ, ನನಗೆ ಒಬ್ಬ ವಂಚಕನ ಮಗಳು ಅಥವಾ ಒಬ್ಬ ಕೊಲೆಗಾರನ ಮಗಳು ಅಂತ ನನ್ನನ್ನು ಗುರುತಿಸೋದು ನನಗೆ ಇಷ್ಟ ಆಗ್ತಾ ಇಲ್ಲ. ಸನಿಹಾ ಏನೂ ಅರಿಯದ ಮುಗ್ಧ ಹುಡುಗಿಯಂತೆ ಒಂದೊಂದೇ ಪ್ರಶ್ನೆಗಳನ್ನು ಹಾಕತೊಡಗಿದಳು. ಮಗಳ ಬಳಿ ಸಿದ್ಧಾಂತ್ ಬಗ್ಗೆ ಕೆಟ್ಟ ಭಾವನೆಗಳನ್ನು ಬಿತ್ತಿ ಸಿದ್ಧಾಂತ್ ಮತ್ತು ಸನಿಹಾರನ್ನು ದೂರ ಮಾಡಬೇಕೆಂದು ಬಯಸಿದ್ದ ರಾಜಶೇಖರ್ ಅವರಿಗೆ ಮಗಳು ಇಷ್ಟೆಲ್ಲ ತನ್ನನ್ನು ಪ್ರಶ್ನಿಸಬಹುದು ಎಂದು ಗೊತ್ತೇ ಇರಲಿಲ್ಲವಲ್ಲ. ತನ್ನ ಬಿಸ್ನೆಸ್ಗೆ ಆರಂಭಿಕ ಬಂಡವಾಳ ಅಂದರೆ ಇನಿಷಿಯಲ್ ಕ್ಯಾಪಿಟಲ್ ಎಲ್ಲಿಂದ ಬಂತು ಎಂದು ಮಗಳಿಗೆ ಗೊತ್ತಿಲ್ಲ ಅಂದೇ ಅಂದುಕೊಂಡಿದ್ದಾರೆ ರಾಜಶೇಖರ್.
ಮಗಳಿಂದು ಈ ರೀತಿ ಪ್ರಶ್ನೆ ಮಾಡಬಹುದೆಂಬ ಸೂಚನೆಯೂ ಸಿಕ್ಕಿರಲಿಲ್ಲ ರಾಜಶೇಖರ್ ಅವರಿಗೆ. ಮೊದಲೇ ಗೊತ್ತಿದ್ದರೆ ಏನಾದರೂ ಪ್ರಿಪೇರ್ ಆಗುತ್ತಿದ್ದರು. ಆದರೆ ಸಡನ್ನಾಗಿ ಮಗಳ ಬಾಯಿಂದ ಇಂತಹ ಪ್ರಶ್ನೆ. ರಾಜಶೇಖರ್ ಅವರೀಗ ಬೆವರಲಾರಂಭಿಸಿದ್ದರು. ಒಂದು ಕ್ಷಣ ಅವರಿಗೆ ಏನೆಂದು ಉತ್ತರಿಸಬೇಕೆಂದು ಗೊತ್ತಾಗಲಿಲ್ಲ. ಬಳಿಕ ಸಾವರಿಸಿಕೊಂಡು ಹೇಳಿದರು. ಸುಮಾರು 14-15 ವರ್ಷಗಳ ಹಿಂದೆ ನಾನು ಬಿಸಿನೆಸ್ ಸ್ಟಾರ್ಟ್ ಮಾಡಿರೋದು. ನನ್ನ ಬಿಸಿನೆಸ್ಗೆ ನಾನು ಬ್ಯಾಂಕಿಂದ ಲೋನ್ ತಗೊಂಡಿರೋದು. ಬ್ಯಾಂಕಿನವರು ನನಗೆ ಫೈನಾನ್ಸ್ ಮಾಡಿಕೊಟ್ಟಿದ್ದು ಎಂದು ಉತ್ತರಿಸಿದರು. ಬ್ಯಾಂಕ್ನವರು ಹಾಗೆ ಲೋನ್ ಕೊಡಲ್ವಲ್ಲಪ್ಪಾ, ಅದಕ್ಕೆ ಯಾವುದಾದರೂ ಪ್ರಾಪರ್ಟಿ ಪ್ಲೆಜ್ ಮಾಡಬೇಕಾಗಿತ್ತಲ್ಲ. ನಮ್ಮ ಪ್ರಾಪರ್ಟಿ ಅಂದ್ರೆ ಮೊದಲು ನಾವು ಪರ್ಚೇಸ್ ಮಾಡಿರೋದು ಈ ಮನೆ ಅಂತ ಅಮ್ಮ ಯಾವಾಗ್ಲೂ ಹೇಳ್ತಾ ಇದ್ರು. ಇದನ್ನ ಪರ್ಚೇಸ್ ಮಾಡಿ 12 ವರ್ಷ ಆಯ್ತು. ಆದ್ರಿಂದ ಈ ಪ್ರಾಪರ್ಟಿನ ಪ್ಲೆಜ್ ಮಾಡೋಕೆ ಸಾಧ್ಯ ಇಲ್ಲ. ಮತ್ಯಾವ ಪ್ರಾಪರ್ಟಿ ಪ್ಲೆಜ್ ಮಾಡಿದ್ರಿ ಅಥವಾ ಅಮ್ಮನಿಗೆ ಸರಿಯಾಗಿ ನೆನಪಿಲ್ಲದೆ ಹಾಗೆ ಹೇಳಿದ್ದಾ? ಬೇಕೆಂದೇ ತಂದೆ ಏನೆಂದು ಉತ್ತರಿಸುತ್ತಾರೆ ಎಂದು ತಿಳಿದುಕೊಳ್ಳಲು ಅವರನ್ನು ತನ್ನ ಪ್ರಶ್ನೆಗಳಿಂದಲೇ ಕಟ್ಟಿಹಾಕುತ್ತಿದ್ದಾಳೆ ಸನಿಹಾ. ರಾಜಶೇಖರ್ ಅವರು ಅದರಿಂದ ನುಣುಚಿಕೊಳ್ಳಲು ಪ್ರಯತ್ನಿಸುತ್ತಾ, ಈಗ ಅವೆಲ್ಲ ಯಾಕೆ? ಅಷ್ಟು ಹಳೆಯ ವಿಷಯ ಎಲ್ಲ ನಂಗೆ ನೆನಪು ಇಲ್ಲ. ಈಗ ಆ ಬಗ್ಗೆ ಮಾಹಿತಿ ಸಿಗುತ್ತೋ ಇಲ್ವೋ ಅದೂ ಗೊತ್ತಿಲ್ಲ. ಸಿದ್ಧಾಂತ್ ಸರಿಯಿಲ್ಲ ಅಂದ್ಮೇಲೆ ನಮಗೆ ಅವನ ಸಂಪರ್ಕ ಬೇಡ. ಆ ಬಗ್ಗೆ ತಿಳಿಯೋ ಅವಶ್ಯಕತೆನೂ ಇಲ್ಲ ಅಂತ ಹೇಳ್ತೀನಷ್ಟೇ. ಅವನು ಸರಿಯಿಲ್ಲ ಅಂತ ಅನ್ನೋದಕ್ಕೆ ನನ್ನತ್ರ ದಾಖಲೆಗಳಿವೆ ಎನ್ನುತ್ತಾ ತನ್ನ ಬಳಿ ಇರುವ ದಾಖಲೆಗಳನ್ನು ತೆಗೆಯಲು ಹೊರಟರು ರಾಜಶೇಖರ್. ಆದರೆ ಸನಿಹಾ ಅದಕ್ಕೆ ಆಸ್ಪದ ಕೊಡಲಿಲ್ಲ. ಅಪ್ಪ, ನಿಮ್ಮ ಅಕೌಂಟೆಂಟ್ ಅಥವಾ ಆಡಿಟರ್ ಹತ್ತಿರ ಹೋದ್ರೆ ನಿಮಗೆ ನೀವು ಯಾವ ಬ್ಯಾಂಕಲ್ಲಿ ಲೋನ್ ಮಾಡಿದ್ದೀರಾ, ಯಾವಾಗ, ಎಲ್ಲ ಮಾಹಿತಿನೂ ಸಿಗುತ್ತೆ. ನಮ್ಮ ಆಡಿಟರ್ ಜಗದೀಶ್ ಅಂಕಲ್ಗೆ ಕಾಲ್ ಮಾಡಿದ್ರೆ ಈಗ್ಲೇ ಎಲ್ಲ ಮಾಹಿತಿನೂ ಸಿಗಬಹುದೇನೋ, ಕಾಲ್ ಮಾಡ್ಲಾ? ತಂದೆಯ ಬಳಿ ವಿಚಾರಿಸಿದಳು. ಸನಿಹಾಗೂ ಅಂದು ಅಂತಹದೊಂದು ಯೋಚನೆ ಬಂದಿತ್ತು. ಆದರೆ ಜಗದೀಶ್ ಅಂಕಲ್ ಕೂಡಲೇ ತಂದೆಗೆ ವಿಷಯ ತಿಳಿಸಬಹುದೆಂದು ಅವರ ಬಳಿ ಮಾಹಿತಿ ತಿಳಿಯಲು ಹೋಗಿರಲಿಲ್ಲ. ಈಗ ತುಂಬಾ ಗಾಬರಿಗೊಂಡಿದ್ದರು ರಾಜಶೇಖರ್. ಬೇಡ ಬೇಡ ಎಂದು ಹೇಳುತ್ತಾ ತನ್ನ ಕೈಯಲ್ಲಿದ್ದ ಕರ್ಚೀಫ್ನಿಂದ ಮುಖದ ಬೆವರನ್ನು ಒರೆಸತೊಡಗಿದರು. ಯಾಕಪ್ಪಾ ಈ ಚಳಿಗಾಲದಲ್ಲೂ ಇಷ್ಟೊಂದು ಬೆವರ್ತಾ ಇದ್ದೀರಾ? ಆರೋಗ್ಯ ಸರಿಯಾಗಿಲ್ವಾ? ಡಾಕ್ಟರ್ಗೆ ಕಾಲ್ ಮಾಡ್ಬೇಕಾ? ಫ್ಯಾನ್ ಹಾಕ್ಲೋ ಅಥವಾ ಎಸಿ ಆನ್ ಮಾಡ್ಲಾ? ಅವಳಿಗೆ ತಂದೆ ಬೆವರಲು ಕಾರಣ ಚೆನ್ನಾಗಿ ಗೊತ್ತಿತ್ತು. ಆದರೂ ತಂದೆಯ ಬಗ್ಗೆ ತನಗೆ ಕಾಳಜಿ ಇದೆ ಎಂಬುದನ್ನು ವ್ಯಕ್ತಪಡಿಸಿದ್ದಳು ಸನಿಹಾ. ಬೇಡ ಮಗಳೇ, ಫ್ಯಾನ್ ಹಾಕಿದ್ರೆ ಸಾಕು. ನಂಗೆ ಮೊನ್ನೆ ಹಾರ್ಟ್ ಅಟ್ಯಾಕ್ ಆದ್ಮೇಲೆ ಹೀಗೆಲ್ಲ ಆಗ್ತಾ ಇರುತ್ತೆ. ಈಗೀಗ ಸ್ವಲ್ಪ ಮರೆವು ಜಾಸ್ತಿ ಶುರುವಾಗಿದೆ. ಅದೆಲ್ಲ ಈಗ ನೆನಪಾಗ್ತಾ ಇಲ್ಲ. ಮತ್ತೆ ನುಣುಚಿಕೊಳ್ಳುವ ಪ್ರಯತ್ನ ಮಾಡುತ್ತಾ, ಒಂದೆರಡು ದಿನ ಟೈಮ್ ಕೊಡು ಪುಟ್ಟ. ನಮ್ಮ ಅಕೌಂಟೆಂಟ್ ಹತ್ರ ಕೇಳೋಣ. ಅಂದ್ರೆ ಅವರೀಗ ಜೀವಂತವಾಗಿಲ್ಲ. ಅಥವಾ ನಮ್ಮ ಆಡಿಟರ್ ಜಗದೀಶ್ ಹತ್ರ ಆ ದಾಖಲೆಗಳೆಲ್ಲ ಇವೆಯಾ ಅಂತ ಕೇಳಿ ಆಮೇಲೆ ನಿಂಗೆ ಕೊಡ್ತೀನಿ. ಸನಿಹಾ ಈಗ ತಂದೆಯ ಬಗ್ಗೆ ಕಾಳಜಿ ವಹಿಸುತ್ತಾ ಹೇಳಿದಳು. ನೀವೀಗ ತುಂಬಾ ಬಳಲಿದವರ ಹಾಗೆ ಕಾಣ್ತಾ ಇದ್ದೀರಾ. ನಿಮಗೆ ಕುಡಿಯೋಕೆ ಏನಾದರೂ ತಗೊಂಡ್ಬರ್ತೀನಿ. ಒಂದ್ನಿಮಿಷ ಬಂದೆ ಅಪ್ಪ ಎಂದು ಹೇಳಿ ಆ ರೂಮ್ನಿಂದ ಹೊರಗೆ ಬಂದಳು.
ಅಪ್ಪ ಯಾಕೋ ಈಗ ತುಂಬ ಬಳಲಿಬಿಟ್ಟಿದ್ದಾರೆ. ಅವರಿಗೆ ಕುಡಿಯೋಕೆ ಟೀ ಮಾಡ್ಕೊಡು ಎಂದು ತಾಯಿಯ ಬಳಿ ಹೇಳಿ ಬಳಿಕ ತಾನು ತಂದ ದಾಖಲೆ ಪತ್ರಗಳನ್ನು ತೆಗೆದುಕೊಂಡು ತಾಯಿ ಕೊಟ್ಟ ಟೀಯೊಂದಿಗೆ ಮತ್ತೆ ತಂದೆಯ ರೂಮ್ಗೆ ಹೋದಳು ಸನಿಹಾ. ಮಗಳು ರೂಮ್ನಿಂದ ಹೊರಹೋಗುತ್ತಲೇ ರಾಜಶೇಖರ್ ಅವರು ತಮ್ಮ ಆಡಿಟರ್ಗೆ ಫೋನ್ ಮಾಡಿದ್ದರು. ಒಂದು ವೇಳೆ ಮಗಳೇನಾದರೂ ಬಂದು ಹಳೆಯ ಕಾಗದ ಪತ್ರಗಳ ಬಗ್ಗೆ ವಿಚಾರಿಸಿದರೆ ಅಷ್ಟೊಂದು ಹಳೆಯ ಡಾಕ್ಯುಮೆಂಟ್ಗಳು ಯಾವುದೂ ತಾವು ಇಟ್ಟುಕೊಂಡಿಲ್ಲವೆಂದು ಮಗಳಿಗೆ ಹೇಳಬೇಕೆಂದು ತಿಳಿಸಿಬಿಟ್ಟಿದ್ದರು ರಾಜಶೇಖರ್. ರಾಜಶೇಖರ್ ಅವರಿಗೆ ಇಬ್ಬರು ಮಕ್ಕಳಿದ್ದರು. ಅವರಿಬ್ಬರನ್ನು ಮದುವೆ ಮಾಡಿ ಕೊಟ್ಟಿದ್ದರಲ್ಲ, ಮಕ್ಕಳೇನಾದರೂ ಆಸ್ತಿಯಲ್ಲಿ ಪಾಲು ಕೇಳುತ್ತಿದ್ದಾರೇನೋ, ಅದಕ್ಕಾಗಿ ರಾಜಶೇಖರ್ ಅವರು ತಮ್ಮ ಆಸ್ತಿ ವ್ಯವಹಾರ ಮಕ್ಕಳಿಗೆ ತಿಳಿಯಬಾರದೆಂದು ತಮ್ಮ ಬಳಿ ಹೀಗೆ ಹೇಳುತ್ತಿದ್ದಾರೇನೋ ಎಂದಂದುಕೊಂಡರು ಜಗದೀಶ್. ಇದೆಲ್ಲ ರಾಜಶೇಖರ್ ಅವರ ಸ್ವಯಾರ್ಜಿತ ಆಸ್ತಿ. ಆದ್ದರಿಂದ ಅದೆಲ್ಲ ಅವರ ಇಷ್ಟ. ಜಗದೀಶ್ ಅವರಿಗೆ ರಾಜಶೇಖರ್ ಅವರು ಹೇಳಿದಂತೆ ಉತ್ತರ ಹೇಳುವುದರಿಂದ ಯಾವ ನಷ್ಟವೂ ಇರಲಿಲ್ಲ. ಆದ್ದರಿಂದ ಅವರು ಅದಕ್ಕೆ ಒಪ್ಪಿಕೊಂಡಿದ್ದರು. ಅಷ್ಟು ಹಳೆಯ ಡಾಕ್ಯುಮೆಂಟ್ ಮಗಳಿಗೆ ಎಲ್ಲೂ ಸಿಗಲು ಸಾಧ್ಯವೇ ಇಲ್ಲ. ರಾಜಶೇಖರ್ ಅವರ ಮನಸ್ಸೀಗ ಸ್ವಲ್ಪ ತಹಬದಿಗೆ ಬಂದಿತ್ತು. ಏನಾದರೂ ಒಂದು ಸುಳ್ಳು ಪೋಣಿಸಬೇಕು. ಬಳಿಕ ಸಿದ್ಧಾಂತ್ ಜಯಂತಿಯ ಬಳಿ ಹೋಗುತ್ತಿದ್ದಾನೆ ಎಂಬ ಮಾಹಿತಿ ಈಗಾಗಲೇ ರೆಡಿ ಮಾಡಿದ್ದ ಪೆನ್ ಡ್ರೈವ್ನಲ್ಲಿತ್ತು. ಆ ಮಾಹಿತಿಯನ್ನು ತಮ್ಮ ಪೆನ್ ಡ್ರೈವ್ನಲ್ಲಿ ಹಾಕಿ ತೋರಿಸಿಕೊಡಬೇಕು. ಮನಸ್ಸಲ್ಲೇ ಲೆಕ್ಕ ಹಾಕುತ್ತಿದ್ದರು ರಾಜಶೇಖರ್. ರಾಜಶೇಖರ್ ಅವರು ಮಗಳು ತಂದುಕೊಟ್ಟ ಟೀ ಕುಡಿದರು. ಬಳಿಕ ಮಗಳ ಕೈಯಲ್ಲಿದ್ದ ಕವರನ್ನು ನೋಡಿ ಕೇಳಿದರು, ಅದೇನಮ್ಮ ನಿನ್ನ ಕೈಯಲ್ಲಿರೋದು? ಅಪ್ಪ, ನೀವೀಗ ಹೇಗಿದ್ದೀರಾ? ಆರಾಮಾಗಿದ್ದೀರಿ ತಾನೆ? ನೀವು ಆರಾಮಾಗಿದ್ದೀರಿ ಅಂದ್ರೆ ನಾನು ಕವರಲ್ಲಿ ಏನಿದೆ ಅಂತ ಹೇಳ್ತೀನಿ. ಹೇಳುವುದು ಮಾತ್ರ ಅಲ್ಲ, ತೋರಿಸಲು ಕೂಡ ತಯಾರಾಗಿಯೇ ಬಂದಿದ್ದಳು ಸನಿಹಾ. ತಾನು ನಡೆದಿದ್ದೇ ದಾರಿ, ತಾನು ಮಾಡಿದ್ದೇ ಸರಿ ಎಂದು ಜೀವಿಸುತ್ತಿದ್ದ ರಾಜಶೇಖರ್ ಅವರಿಗೆ ಇಂದು ತಮ್ಮ ಮಗಳ ಮುಂದೆ ಸೋಲೊಪ್ಪಿಕೊಳ್ಳಬೇಕಾದಂತಹ ಪರಿಸ್ಥಿತಿ ಬಂದೊದಗಬಹುದು ಎಂದು ಅವರು ಕನಸಲ್ಲೂ ಅಂದುಕೊಂಡಿರಲಿಲ್ಲ. ತನ್ನದೇ ಮಗಳು ಕೇಳುತ್ತಿರುವ ಪ್ರಶ್ನೆಗೆ ಉತ್ತರಿಸಲಾಗುತ್ತಿಲ್ಲ.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.